ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನೋಡಿ, ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇನೆ ನನ್ನ ವಿಡಿಯೋನ ನೋಡಿ. ಹಾಗೆ ನಾನು ಅವಾಗವಾಗ ವಿಡಿಯೋ ಹಾಕ್ತಾ ಇರ್ತೇನೆ. ಇವತ್ತಿನ ವಿಡಿಯೋ ಬಂದು ಏನು ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಗಂಡು ಮಕ್ಕಳು ಹೊಟ್ಟೆಯಲ್ಲಿದ್ದಾಗ ಯಾವ್ಯಾವ ಥರ ನಮಗೆ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದೇನೆ. ನನ್ನ ಎಕ್ಸ್ಪೀರಿಯನ್ಸನ್ನು ನಾನು ಶೇರ್ ಮಾಡ್ತೇನೆ. ಇದರಲ್ಲಿ ಯಾವುದು ಸುಳ್ಳು ಹೇಳಬೇಕು ಅದು ಇದು ಏನಿಲ್ಲ, ನಾನು ಸುಳ್ಳು ಅದು ಯಾವುದು ಹೇಳಲ್ಲ. ಇದರಲ್ಲಿ ನನಗೆ ಆಗಿರೋ ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಅಂತಂದರೆ 1.5 ತಿಂಗಳವರೆಗೂ ನನಗೇನು ಗೊತ್ತಿರಲಿಲ್ಲ, ಏನು ನಾನು ಪ್ರೆಗ್ನೆಂಟ್ ಇದ್ದೀನಿ ಇಲ್ವಾ ಅಂತ ನನಗೆ ಗೊತ್ತಿರಲಿಲ್ಲ. ಆಮೇಲೆ 1.5 ತಿಂಗಳಾದಮೇಲೆ ನನಗೆ ಏನಾಯಿತು, ಸಡನ್ ಆಗಿ ಬಂದು 4-5 ದಿನ ನನಗೆ ಏನೋ ಸರಿಯಾಗಿ ಊಟ ಹೋಗಲಿಲ್ಲ, ಏನೋ ಗೊತ್ತಾಗಲಿಲ್ಲ ನನಗೆ. ನನ್ನ ಆಗಿದ್ದೀನಿ ಕನ್ಸೀವ್ ಅಂತಾನೂ ಗೊತ್ತಿರಲಿಲ್ಲ ನನಗೆ. ಸ್ವಲ್ಪ ನನಗೆ 4-5 ದಿನ ತ್ರಾಸಾಗ್ತಾ ಇತ್ತು, ಏನು ಬರೇ ಒಂಥರ ಹೊಟ್ಟೆ ಒಳಗಡೆ ಸಂಕಟ ಆಗೋದು ಆ ಥರ ಎಲ್ಲ ಆಗ್ತಾ ಇತ್ತು. ಮತ್ತೆ ನೀರು ಕುಡಿಯೋಕ್ಕೂ ಮನ್ಸಾಗ್ತಾ ಇರಲಿಲ್ಲ, ಊಟ ಮಾಡೋಕ್ಕೂ ಮನ್ಸಾಗ್ತಾ ಇರಲಿಲ್ಲ, ಏನು ಕೆಲಸ ಮಾಡಬೇಕು ಅಂತಾನೂ ಅನಿಸ್ತಾ ಇರಲಿಲ್ಲ ನನಗೆ. ಅಷ್ಟೆಲ್ಲ ಅಂತ ಮನಸ್ಸಿಗೆ ಒಂಥರ ಬೇಜಾರಾಗ್ತಾ ಇತ್ತು. 4 ದಿನದವರೆಗೂ ಹಾಗೆಯೇ ಆಯಿತು. ಮತ್ತೆ 4 ದಿನ ಆದಮೇಲೆ ಡೇ ಬೈ ಡೇ ಈ ಥರ ಆದರೆ ಹೆಂಗೆ ಅಂದ್ಕೊಂಡು ಮತ್ತೆ ನಾನು ಪ್ರೆಗ್ನೆನ್ಸಿ ಕಿಟ್ ತೊಗೊಂಡು ಬಂದು ಚೆಕ್ ಮಾಡಿಕೊಂಡೆ. ನಮ್ಮ ಮನೆಯವರು ತೊಗೊಂಡು ಬಂದರು, ಚೆಕ್ ಮಾಡಿಕೊಂಡೆ. ಆವಾಗ ಏನಾಯಿತು, ಪಾಸಿಟಿವ್ ಬಂತು, ಕನ್ಸೀವ್ ಆಗಿದ್ದೀನಿ ಅಂತ ಬಂತು. ಮತ್ತೆ ಒಂದ್ಸಲ ಹಾಸ್ಪಿಟಲಲ್ಲಿಗೆ ಹೋದ್ವಿ. ಅವಾಗ ಹಾಸ್ಪಿಟಲ್ಗೆ ಹೋದ್ವಿ. ಅಲ್ಲಿ ಹೋದಾಗ ಮತ್ತೆ ಒಂದ್ಸಲ ಚೆಕ್ ಮಾಡಿದ್ವಿ, ಅಂದರೆ ನಮಗೆ ಕ್ಲಾರಿಟಿ ಬೇಕಾಗಿತ್ತು. ಹಾಗಾಗಿ ಮತ್ತೆ ಒಂದ್ಸಲ ಚೆಕ್ ಮಾಡ್ಕೊಂಡ್ವಿ. ಅವಾಗ ಪಾಸಿಟಿವ್ ಬಂತು. ಬಂದಮೇಲೆ ತುಂಬ ಸ್ವಲ್ಪ ತ್ರಾಸಾಗ್ತಾ ಇತ್ತು. ಅವಾಗ ಮತ್ತೆ ಒಂದಿನ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಇದ್ದೆ ಅವಾಗ, ಯಾಕಂದರೆ ನಾನು ಊಟ ಮಾಡಿರ್ಲಿಲ್ವಲ್ಲ 4 ದಿನ, ಹಾಗಾಗಿ ಒಂದಿನ ಹಾಸ್ಪಿಟಲ್ನಲ್ಲಿ ಇರಬೇಕಾಯ್ತು, ನಾನು ಸ್ಟಾರ್ಟಿಂಗಲ್ಲಿನೇ ಇರಬೇಕಾಯ್ತು. ಆಮೇಲೆ ಮುಂದೆ ಸ್ವಲ್ಪ ದಿನ ಆದಮೇಲೆ ಹಾಗೆ ಡೈಲಿ ಡೈಲಿ ಏನಾಗ್ತಾ ಇತ್ತು ಅಂದರೆ ನನಗೆ ಊಟ ಮಾಡಬೇಕು, ಅದು ತಿನ್ನಬೇಕು, ಇದು ತಿನ್ನಬೇಕು ಅಂತ ಆಸೆ ಆಗ್ತಾ ಇರಲಿಲ್ಲ. ಅಂದರೆ ಸ್ವಲ್ಪ ಹೆಂಗೆ ಅಂದರೆ ಇದು ತಿನ್ನಬೇಕು ಅಂದರೆ ಅವಾಗಲೇ ತಿನ್ನಬೇಕು, ಮತ್ತೆ ಲೇಟ್ ಆದರೆ ನನಗೆ ಅದು ಇಷ್ಟ ಆಗ್ತಾ ಇರಲಿಲ್ಲ. ಅಂದರೆ ಮೂಡ್ ಚೇಂಜಸ್ ಆಗ್ತಾ ಇತ್ತು, ಮೂಡ್ ಚೇಂಜ್ ಆಗ್ತಾ ಇತ್ತು ನನಗೆ. ಹೆಂಗೆ ಮೂಡ್ ಚೇಂಜ್ ಅಂದರೆ, ಇವಾಗ ಏನಾದರೂ ತಿನ್ನಬೇಕು ಅನಿಸಿದ್ರೆ ಅವಾಗಿಂದ ಅವಾಗಲೇ ಬೇಕು, ಲೇಟ್ ಆದರೆ ಮತ್ತೆ ಅದು ಹೋಗ್ತಾ ಇರಲಿಲ್ಲ ನನಗೆ. ಅವಾಗ ಜಸ್ಟ್ ಬೇಕು ಅಂದರೆ ಹೆಂಗೆ ಆಗೋದು ಸಾಧ್ಯ, ಆ ಥರ ನನಗೆ ಸಿಂಪ್ಟಮ್ಸ್ ಆಗ್ತಾ ಇತ್ತು. ಮತ್ತೆ ಏನು ಒಂಥರ ಬೇಜಾರ್ ಬೇಜಾರಾಗ್ತಾ ಇತ್ತು. ಮತ್ತೆ ಸ್ವಲ್ಪ ದಿನ ಮೊಬೈಲ್ ಯೂಸ್ ಮಾಡಿದ್ರೆ ಒಂಥರ ಇರಿಟೇಟ್ ಆಗ್ತಾ ಇತ್ತು ನನಗೆ. ಮೊಬೈಲ್ ಅಂದ್ರೆ ಇಷ್ಟ ಆಗ್ತಾ ಇರಲಿಲ್ಲ ನನಗೆ. ಈ ತರ ಎಕ್ಸ್ಪೀರಿಯನ್ಸ್ ಎಲ್ಲ ಆಗಿದೆ. ಮತ್ತೆ ಇವಾಗ ಊಟ ಮಾಡಬೇಕು ಅಂತ ಆಸೆ ಆಗೋದು, ಒಂದು 5 ನಿಮಿಷ ಆದ್ಮೇಲೆ ಊಟ ಬೇಡ ಅಂತ ಅನ್ಸೋದು. ಹಾಗೆ ಒಂದು ನನಗೆ ಒಂದು 3 ಮಂತ್ಸ್ ಆಗೋವರೆಗೂ ಸ್ವಲ್ಪ ಆ ಥರ ಆಯಿತು. 3 ಮಂತ್ಸ್ ಆಗೋವರೆಗೂ ಅಂದ್ರೆ ಫಸ್ಟ್ ಟ್ರೈಮಿನಿಸ್ಟ್ರದ್ದು ಅದರಲ್ಲಿ ನನಗೆ ಆ ಥರ ಆಯಿತು. ಫಸ್ಟ್ ಟ್ರೈಮಿನಿಸ್ಟ್ರಲ್ಲಿ ಆಗಿದ್ದು ಎಕ್ಸ್ಪೀರಿಯನ್ಸ್ ಇದು ನನಗೆ. ಜಾಸ್ತಿ ನಾನು ಏನು ತಿಂದಿರೋದಂದ್ರೆ ಆ್ಯಪಲ್ ಅಷ್ಟು ತಿಂದಿದ್ದು. ಒಂದು 3 ತಿಂಗಳು ಆಗೋವರೆಗೂ ಆ್ಯಪಲ್ ಮಾತ್ರ ತಿಂದಿದ್ದು ನಾನು. ಆಮೇಲೆ ಆಮೇಲೆ ಏನಾಯ್ತು, ಆ್ಯಪಲ್ ಕೂಡ ನನಗೆ ಇಷ್ಟ ಆಗೋದು ಹೋಗ್ಬಿಡ್ತು, ಇಷ್ಟ ಆಗ್ತಾ ಇರ್ಲಿಲ್ಲ. ಆಮೇಲೆ ಇಷ್ಟ ಆಗ್ಲಿಲ್ಲ, ಮೊದಲು ಇಷ್ಟ ಆಗ್ತಿತ್ತು, ಆಮೇಲೆ ಅದು ಇಷ್ಟ ಆಗ್ಲಿಲ್ಲ. ಮತ್ತೆ ಪೇರು ಹಣ್ಣು ತಿನ್ಬೇಕು ಅಂತ ಆಸೆ ಆಗ್ತಾ ಇತ್ತು. ಮತ್ತೆ ಸಿಂಪ್ಟಮ್ಸ್ ಯಾವ ತರ ಇತ್ತು ಅಂದ್ರೆ ನನಗೆ ಚೇಂಜಸ್ ಆಗ್ತಾ ಇರುತ್ತೆ ಗೊತ್ತಾ. ಮೂಡ್ ಚೇಂಜಸ್ ಅಂತ ಅಂದ್ರೆ ಇವಾಗ ಒಂಥರ ಇದ್ರೆ ಇನ್ನೊಂದ್ ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಂದ್ ತರ ಇರ್ತಾ ಇದ್ದೆ. ಅಂದ್ರೆ ಅಷ್ಟು ಆ ತರ ಮೂಡ್ ಚೇಂಜ್ ಆಗ್ತಾ ಇತ್ತು. ಪ್ರತಿ ಸೆಕೆಂಡು ಕೂಡ ಮೂಡ್ ಚೇಂಜ್ ಆಗ್ತಾ ಇತ್ತು ನನಗೆ. ಒಂದೊಂದ್ಸಲ ಹೆಂಗಾಗ್ತಾ ಇತ್ತು, ನಾನು ಅದನ್ನ ಮಾಡ್ಬೇಕು, ಈ ತರ ಮಾಡ್ಬೇಕು, ಆ ತರ ಮಾಡ್ಬೇಕು ಅಂತ ಆಸೆ ಆಗ್ತಾ ಇತ್ತು. ಇನ್ನೊಂದು ಒಂದು ಸ್ವಲ್ಪ ಒಂದು ನಿಮಿಷನೂ ಆಗಿರ್ಲಿಲ್ಲ, ಅಷ್ಟ್ರಲ್ಲಿನೇ ನನ್ನ ಮೂಡ್ ಚೇಂಜ್ ಆಗ್ತಾ ಇತ್ತು. ಅಷ್ಟೊಂದು ಮೂಡ್ ವೇರಿಯೇಷನ್ಸ್ ಆಗ್ತಾ ಇತ್ತು ನನಗೆ. ಮತ್ತೆ ನೆಕ್ಸ್ಟ್ ಏನಾಗ್ತಾ ಇತ್ತು ಅಂದ್ರೆ ನನಗೆ ಏನದು ಟೈರ್ಡ್ ಆಗ್ತಾ ಇತ್ತು. ಟೈರ್ಡ್ ಒಂಥರ ಸುಸ್ತು ಸುಸ್ತು, ಯಾವಾಗ ನೋಡಿದ್ರು ಟೈರ್ಡ್ ಆಗ್ತಾ ಇತ್ತು. ಏನು ಮಾಡೋಕ್ ಮನ್ಸಾಗ್ತಾ ಇರ್ಲಿಲ್ಲ, ಯಾವ ಕೆಲಸನೂ ಮಾಡ್ಬೇಕು ಅನಿಸ್ತಾ ಇರ್ಲಿಲ್ಲ ನನಗೆ. ಮತ್ತೆ ಏನಾಗ್ತಾ ಇತ್ತು ಅಂದ್ರೆ ನನಗೆ ಮಲ್ಕೊಳ್ಳುವಾಗ ಎಲ್ಲರೂ ಲೆಫ್ಟ್ ಸೈಡ್ ಮಲ್ಕೊಳ್ಳಿ ಜಾಸ್ತಿ ಅಂತ ಹೇಳ್ತಾ ಇದ್ರು. ಇತ್ತು ಅಂದ್ರೆ ರೈಟ್ ಸೈಡ್ ಮಲ್ಕೋಬೇಕು ಅಂತ ಆಸೆ ಆಗ್ತಾ ಇತ್ತು. ಅಂದ್ರೆ ರೈಟ್ ಸೈಡೇ ಜಾಸ್ತಿ ಮಲ್ಕೋತಾ ಇದ್ದೆ ನಾನು, ರೈಟ್ ಸೈಡೇ ಜಾಸ್ತಿ ಮಲ್ಕೋತಾ ಇದ್ದೆ. ಅಂದ್ರೆ ಯಾವಾಗಿದ್ರು ನೈಟ್ ಆದ್ರೂ ರೈಟ್ ಸೈಡೇ ಜಾಸ್ತಿ ಮಲ್ಕೊಳ್ಳೋದು, ಡೇ ಟೈಮ್ ಇದ್ರೂ ನೈಟ್ ಯಾವಾಗಿದ್ರು ಡೇ ಟೈಮಲ್ಲಿನೂ ರೈಟ್ ಸೈಡೇ, ಆಮೇಲೆ ರಾತ್ರಿ ಆದ್ರೂ ಕೂಡ ರೈಟ್ ಸೈಡೇ ಮಲ್ಕೋಬೇಕು ಅಂತ ನಾನು ಆಟೋಮೆಟಿಕ್ ಆಗಿ ರೈಟ್ ಸೈಡ್ ಮಲ್ಕೊಳ್ಳೋದ್ರಿಂದ ಅವಾಗೂ ಕೂಡ ನನಗೆ ಗಂಡು ಮಗು ಇದೆ ಅಂತ ನಾನು ಗೆಸ್ ಮಾಡ್ಬೋದಿತ್ತು. ನನಗೆ ಗೊತ್ತಿರಲಿಲ್ಲ ಅಲ್ವಾ, ಫಸ್ಟ್ ಎಕ್ಸ್ಪೀರಿಯನ್ಸ್ ನನಗೆ ಗೊತ್ತಿರಲಿಲ್ಲ. ನಾನು ನಿಮಗೆ ಎಕ್ಸ್ಪೀರಿಯನ್ಸ್ನ ಹೇಳ್ತಾ ಇದ್ದೇನೆ. ನಿಮಗೆ ಈ ತರ ಏನಾದ್ರೂ ಅನ್ಸಿದ್ರೆ ಆಗ್ಬೋದು ಅಲ್ವಾ. ಹಾಗೆ ಏನಾದ್ರೂ ನಿಮ್ಗೆ ಅನ್ಸಿದ್ರೆ ನನಗೆ ಕಮೆಂಟ್ ಹಾಕಿ. ನೋಡಿ, ಸ್ಕ್ಯಾನಿಂಗ್ ನಲ್ಲಿ ಹೇಳ್ಬೇಕು ಅಂತ ಅಂದ್ರೆ ಬೇಬಿದು ಹಾರ್ಟ್ ರೇಟ್ ಎಷ್ಟಿರುತ್ತೆ ಅಂತ ಅಂದ್ರೆ, ಬೇಬಿ ಹಾರ್ಟ್ ರೇಟ್ ಅಂತಂದ್ರೆ FHR ಅಂತ ಅಂತಾರೆ, ಫೀಟಲ್ ಹಾರ್ಟ್ ರೇಟ್ ಅಂತ ಹೇಳ್ತಾರೆ. FHR ನಂದು ಫೀಟಲ್ ಹಾರ್ಟ್ ರೇಟ್ ನನ್ನ ಬೇಬಿದು ಎಷ್ಟಿತ್ತು ಅಂದ್ರೆ ಅಬೌವ್ 160ನೇ ಇತ್ತು ನಂದು. ಎಷ್ಟು 2-3 ಸತಿ 4 ಸತಿ ಸ್ಕ್ಯಾನಿಂಗ್ ಮಾಡಿಸಿದ್ರು ಆಲ್ಮೋಸ್ಟ್ ಬಂದ್ಬಿಟ್ಟು 160 ಅಬೌವ್ನೇ ಇತ್ತು. ಹಾಗಾಗಿ ಅದರಿಂದನೂ ಕೂಡ ಗಂಡು ಮಗು ಅಂತ ಗೆಸ್ ಮಾಡ್ಬೋದು. ಮತ್ತೆ ನನಗೆ ಯಾವ ತರ ಅನಿಸ್ತಾ ಇತ್ತು ಅಂದ್ರೆ ಕೋಪ ಅಂತೂ ಬರ್ತಾ ಇರ್ಲಿಲ್ಲ, ಯಾರ ಮೇಲೆ ಕೋಪ ಈ ತರ ಏನು ಬರ್ತಾ ಇರ್ಲಿಲ್ಲ. ಹೆಂಗ ಅನ್ಸೋದು ಆ ತರ ಅವಾಗ ಅಂದ್ರೆ ಬೇರೆದವ್ರ ಮೇಲೆ ಕನ್ಸರ್ನ್ ಬರೋದು ನನಗೆ. ಪಾಪ ಅವರು ಕೂಡ ನಮ್ಮ ಹಾಗೆ ಅಲ್ವಾ, ಈ ತರ ನನಗೆ ಫೀಲ್ ಆಗೋದು. ಅಂದ್ರೆ ಬೇರೆದವರು ಒಂದ್ಸತಿ ಲೈಫಲ್ಲಿ ಜೀವ ಹೋದ್ರೆ ಮತ್ತೆ ಬರಲ್ವಲ್ಲ, ಹಾಗಾಗಿ ಎಲ್ರ ಜೊತೆ ಚೆನ್ನಾಗಿರ್ಬೇಕು ಅಂತ ಆ ತರ ಅನ್ಸೋದು ನಾನು. ಮತ್ತೆ ಏನಾದ್ರೂ ಬೇರೆದವ್ರಿಗೆ ಯಾರಾದ್ರಿಗಾದ್ರೂ ಏನಾದರೂ ಅಂದಿರ್ತಿದ್ದೆ ಮೊದಲು. ಅಂದಮೇಲೆ ಏನಾಗ್ತಾ ಇತ್ತು ನನಗೆ, ಆ ಥರ ಫೀಲ್ ಆಗ್ತಾ ಇತ್ತು, ಯಾಕೆ ನಾನು ಬೈದೆ, ಪಾಪ ಅವರಿಗೆ ಬೈಬಾರ್ದಿತ್ತು ಅಂತ ಈ ಥರ ಎಲ್ಲ ಅವಾಗ ನನಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಆ ಥರ ಎಲ್ಲ ಒಂಥರ ನನಗೆ ಹಾಗೆ ಫೀಲ್ ಆಗ್ತಾ ಇತ್ತು ನನಗೆ. ಇದರಲ್ಲಿ ಸುಳ್ಳು ಹೇಳಬೇಕು ಅಂತ ಏನಿಲ್ಲ, ನನಗೆ ನಿಜವಾಗ್ಲೂ ಅದೇ ಥರ ಆಗ್ತಾ ಇತ್ತು. ಮತ್ತೆ ನನಗೆ ಖಾರ ತಿನ್ಬೇಕು ಅಂತ ಆಸೆ ಆಗ್ತಾ ಇತ್ತು. ಅವಾಗವಾಗ ಸ್ವಲ್ಪ ಏನಾದರೂ ನೆನಪಾದ್ರೆ ಸ್ವೀಟ್ ತಿನ್ಬೇಕು ಅಂತ ಆಸೆ ಆಗ್ತಾ ಇತ್ತು. ಮತ್ತೆ ಎಲ್ಲಾದ್ರೂ ಹೊರಗಡೆ ಮಾರ್ಕೆಟಿಗೆ ಹೋದಾಗ, ಎಲ್ಲಾದ್ರೂ ಹೋದಾಗ ಅದೇನು ತಗೊಂಡು ತಿನ್ಬೇಕು ಅಂತ ಆಸೆ ಆಗ್ತಾ ಇತ್ತು. ಅಂದ್ರೆ ಹುಣಸೆ ಹಣ್ಣು, ಎಲ್ಲಿ ಮಾಲಿಗೆ ಹೋಗಿರ್ತೀವಲ್ಲ ಸೂಪರ್ ಮಾರ್ಕೆಟ್ಗೆ ಹೋದಾಗ ಅಲ್ಲಿ ಹುಣಸೆ ಹಣ್ಣು ಮಾರಕ್ಕೆ ಇಟ್ಟಿರ್ತಾ ಇರ್ತಾರಲ್ವಾ, ಅದನ್ನ ತಗೊಂಡು ತಿನ್ನೋದು ಈ ತರ ಎಲ್ಲ ಆಗ್ತಾ ಇತ್ತು. ನನಗೆ ಅದು ಹುಳಿ ಅಂತ ಅನಿಸ್ತಾನೆ ಇರ್ಲಿಲ್ಲ, ಅಷ್ಟು ನನಗೆ ಇಷ್ಟ ಆಗ್ತಾ ಇತ್ತು. ಮತ್ತೆ ಏನಾದ್ರೂ ಗೋಧಿ ಹಸನ್ ಮಾಡುವಾಗ ಮಣ್ಣು ಬರುತ್ತೆ ಗೊತ್ತಾ, ಅದು ತಿನ್ಬೇಕು ಅಂತ ಆಸೆ ಆಗ್ತಾ ಇತ್ತು ನನಗೆ. ಯಾವಾಗ್ಲೂ ಕೂಡ ನೀವು ಗಂಡು ಮಗು ಅಂತ ಗೆಸ್ ಮಾಡ್ಕೋಬಹುದು. ಮತ್ತೆ ಆಮೇಲೆ ಬಂದ್ಬಿಟ್ಟು ನನಗೆ ತಲೆ ಕೂದಲು ಸ್ವಲ್ಪ ಜಾಸ್ತಿ ಬಂದಿತ್ತು, ಉದ್ದ ಬಂದಿತ್ತು ಸ್ವಲ್ಪ ತಲೆ ಕೂದಲು, ಜಾಸ್ತಿ ಬಂದಿರ್ಲಿಲ್ಲ, ಸ್ವಲ್ಪ ಉದ್ದ ಬಂದಿತ್ತು. ಮತ್ತೆ ನನಗೆ ಹೊಟ್ಟೆ ಬಂದ್ಬಿಟ್ಟು ಅಗಲ ಇತ್ತು, ಅಂದ್ರೆ ಈ ತರ ಮುಂದೆ ಇರ್ಲಿಲ್ಲ ನನಗೆ, ಜಾಸ್ತಿ ಸ್ವಲ್ಪ ಅಗಲ ಇತ್ತು. ಆವಾಗ್ಲೂ ಕೂಡ ನೀವು ಅಗಲ ಇದ್ರೂ ಹೊಟ್ಟೆ ಅವಾಗ್ಲೂ ಕೂಡ ಗೆಸ್ ಮಾಡ್ಬೋದು ಗಂಡು ಮಗು ಇದೆ ಅಂತ, ಆ ತರನು ಗೆಸ್ ಮಾಡ್ಬೋದು. ಮತ್ತೆ ಗಂಡ್ಮಗು ಹೆಣ್ಮಗು ಅಂತ ಅಂದಾಗ ಯಾವ ತರ ಬೆಳವಣಿಗೆ ಆಗಿರುತ್ತೆ ಅಂದ್ರೆ, ಗಂಡು ಮಗು ಇದ್ರೆ ಸ್ವಲ್ಪ ಜಾಸ್ತಿ ಬೆಳವಣಿಗೆ ಆಗಿರಲ್ಲ, ಹೆಣ್ಮಗು ಇದ್ರೆ ಜಾಸ್ತಿ ಬೆಳವಣಿಗೆ ಆಗಿರುತ್ತೆ, ಹೊಟ್ಟೆ ಜಾಸ್ತಿ ಇರುತ್ತೆ. ಹಾಗಾಗಿ ಅದನ್ನ ನಾವು ಹೆಣ್ಮಗು ಅಂತ ಕನ್ಸಿಡರ್ ಮಾಡ್ಬೋದು. ಹಾಗಾಗಿ ನನಗೆ ಏನಿತ್ತು, ಹೊಟ್ಟೆ ಅಷ್ಟೊಂದು ಇರ್ಲಿಲ್ಲ, ಹಾಗಾಗಿ ಗಂಡು ಮಗು ಅಂತ ಆ ತರನು ಗೆಸ್ ಮಾಡ್ಬೋದು. ಈ ತರ ಎಲ್ಲ ನನಗೆ ಈ ತರ ಎಲ್ಲ ಸಿಂಪ್ಟಮ್ಸ್ ಇತ್ತು. ಇಲ್ಲಿ ಬ್ಯಾಕ್ ಸೈಡ್ ನೋಡಿ, ಕುತ್ತಿಗೆ ಹಿಂಭಾಗದಲ್ಲಿ ಸ್ವಲ್ಪ ಕಪ್ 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 ಆಗಿರುತ್ತೆ, ಕರಿ ಆಗಿರುತ್ತೆ, ಬ್ಲ್ಯಾಕ್ ಕಲರ್ ಆಗಿರುತ್ತೆ. ಅದರಿಂದಾನು ನೀವು ಗಂಡು ಮಗು ಅಂತ ಅದು ಒಂದು ಸಿಂಪ್ಟಮ್ಸ್ ಆಗೋದು. ಈ ತರ ಎಲ್ಲ ನನಗೆ ಅನುಭವ ಆಗಿದೆ. ನನ್ನ ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಹಾಗೆ ಮತ್ತೆ ಎಲ್ಲ ಬೇರೆ ತಾಯಂದಿರಿಗೂ ಯಾವ ತರ ಅನುಭವ ಆಗಿದೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ನನ್ನ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಬರ್ತಾ ಇರುತ್ತೆ. ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಅಲ್ಲಿ ನೋಟಿಫಿಕೇಶನ್ ಇದನ್ನ ಕ್ಲಿಕ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗಾಗಿ ನನ್ನ ಎಲ್ಲ ವಿಡಿಯೋಸ್ ಫಸ್ಟ್ ನಿಮಗೆ ಬಂದು ರೀಚ್ ಆಗುತ್ತೆ, ಆಯ್ತಾ? ಹಾಗೆ ಮಾಡಿ, ಮತ್ತೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು, ನಮಸ್ಕಾರಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಒಂದು ಕಂಟೆಂಟ್ ಜೊತೆಗೆ ನಿಮಗೆ ಸಿಗ್ತೇನೆ ನಾನು. ಧನ್ಯವಾದಗಳು, ನಮಸ್ಕಾರ.